Hi everyone, welcome back to Kavya Devang YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮಾರ್ನಿಂಗ್ ಎಲ್ಲ ಕ್ಲೋಸ್ ಮಾಡಿ ಹೋಗಿದ್ವಿ, ಅದಕ್ಕೋಸ್ಕರ ಎಲ್ಲ ಸ್ಕ್ರೀನೆಲ್ಲ ಓಪನ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಂದು ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ ಅಡುಗೆ ಮನೆ. ಸೊ ಎಲ್ಲ ಮಾರ್ನಿಂಗು ಬ್ರೇಕ್ಫಾಸ್ಟು ಲಂಚ್ ಎಲ್ಲ ಪ್ರಿಪೇರ್ ಮಾಡಿದ್ನಲ್ಲ, ಸೊ ಎಲ್ಲ ಹಾಗಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಟೈಮ್ ಆಯಿತು ಅಂತ ನಾನು ವರ್ಕಿಗೆ ಹೋಗಬೇಕಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದೆ. ಸೊ ಈಗ ಬಂದ ತಕ್ಷಣ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಕಸ ಎಲ್ಲ ಗುಡಿಸ್ಕೊತೀನಿ. ಸೊ ನನಗೆ ಆಗ ಟೈಮು ಅಂದರೆ ಮಧ್ಯಾಹ್ನದ್ದು ಮತ್ತು ಬೆಳಗ್ಗೆದು ಪ್ರಿಪೇರ್ ಮಾಡಬೇಕಲ್ಲ, ಸೊ ಹಾಗೆ ಟೈಮ್ ಆಗೋಗ್ಬಿಡುತ್ತೆ. ಸೊ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಟೈಮ್ ಆಗೋದಿಲ್ಲ. ಸೊ ಹಾಗೆ ಇವಾಗ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು, ನಾನು ಬರ್ತಾ ಇದ್ದೀನಿ, ಶಾಪಿಂಗ್ ಹೋಗೋಣ ಅಂದರೆ ಒಂದು ಶಾಪ್ಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಡಿಸ್ಕೌಂಟ್ ಇದೆ ಹೋಗೋಣ, ರೆಡಿ ಆಗು ಬೇಗ ಅಂತ ಹೇಳಿದ್ರು. ಅದು ತುಂಬ ದೂರ ಇದೆ, ಕೆಂಗೇರಿಲಿದೆ. ನಮ್ಮ ಮನೆಯಿಂದ ಅಲ್ಲಿಗೆ ಹಾಫ್ ಆನ್ ಅವರ್ ಬೇಕಾಗುತ್ತೆ, ಬೇಗ ರೆಡಿ ಆಗು ಅಂತ ಹೇಳಿದ್ರು. ಸೊ ಅದಕ್ಕೆ ಸಿಂಪಲ್ಲಾಗಿ ನಾನು ಮೇಕಪ್ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಓವರಾಗೆಲ್ಲ ಮಾಡ್ಕೋತಾ ಇಲ್ಲ. ತುಂಬ ಸೆಕೆ ಅಲ್ವಾ ಇವಾಗ, ಸೊ ಅಷ್ಟು ಚೆನ್ನಾಗೂ ಇರಲ್ಲ ಜಾಸ್ತಿ ಓವರ್ ಮೇಕಪ್ ಮಾಡಿಕೊಂಡ್ರೆ. ಸಿಂಪಲಾಗಿ ಒಂದು ಮಾಯ್ಶ್ಚರೈಸು ಮತ್ತು lip balm, lipstick and powder ಹಚ್ಕೊತಾ ಇದ್ದೀನಿ ಅಷ್ಟೇ. ಸೊ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ನೀಟಾಗೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಎಲ್ಲ ರೆಡಿ, ಅಂದರೆ ಹೊರ್ಗಡೆ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು ಸೊ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ಪೂಜೆ ಮಾಡ್ತಾರೆ. ಸೊ ನೀನು ರೆಡಿ ಆಗು, ನಾನು ಅಷ್ಟರಲ್ಲಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬೇಗ ಬೇಗ ಆಗಬೇಕಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಫ್ ಆನ್ ಅವರ್ ಇರೋದ್ರಿಂದ ನಾವು ಹೋಗಿ ಬಂದು ಮತ್ತೆ ನಾವು ಊಟ ಮಾಡೋದಕ್ಕೆ ಲೇಟಾಗೋಗುತ್ತೆ. ಅದಕ್ಕೋಸ್ಕರ ಬೇಗ ಹೋದರೆ ಬೇಗ ಬರ್ಬೋದು ಅಂತ ಇದರಲ್ಲಿ ನಾವು ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಅದಾದಮೇಲೆ ಅಲ್ಲಿ ನಿಮಗೆ ಏನೇನೆಲ್ಲ ಯಾವ ಥರ ಐಟಮ್ ಸಿಗುತ್ತೆ, ನಾವು ಫಸ್ಟಿಂದ ಒಂದು ಪ್ರಾಡಕ್ಟ್ ತೊಗೋಬೇಕಿತ್ತು, ಅದು ನಮಗೆ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಫ್ಯೂಚರಲ್ಲೆಲ್ಲ ಯಾವ ಥರ ಅದು ಚೆನ್ನಾಗಿರುತ್ತಾ ಇಲ್ವಾ ಅನ್ನೋದೆಲ್ಲ ಡೌಟ್ ಇತ್ತು ಸ್ವಲ್ಪ. ಮತ್ತು ಆನ್ಲೈನೆಲ್ಲ ಸರ್ಚ್ ಮಾಡಿದ್ವಿ, ನಮ್ಗೆ ಅಷ್ಟು ನಮ್ಮ ಬಜೆಟ್ಟಿಗೆ ಸಿಗೋದು ಅಂಥದ್ದು ಇರಲಿಲ್ಲ. ಮತ್ತು ಒಂದೊಂದು ಒಂದೊಂದು ಥರ ಇತ್ತು, ಆಲ್ ಇನ್ ಒನ್ ಬೇಕಿತ್ತು ನಮಗೆ. ಸೊ ಅದಕ್ಕೋಸ್ಕರ ನಾವು ಎಲ್ಲ ಕಡೆ ಸರ್ಚ್ ಮಾಡಿ ಡಿಸ್ಕೌಂಟೆಲ್ಲ ನೋಡಿಕೊಂಡು ಎಲ್ಲ ಇದು ಮಾಡಿ ಹೋಗ್ತಾ ಇದ್ದೀವಿ. ಸೊ ಅಲ್ಲೇನೋ ಚೆನ್ನಾಗಿದೆ ಅಂತ ಹೇಳಿದ್ರಂತೆ, ಅದಕ್ಕೋಸ್ಕರ ನಾವು ಇವಾಗ ಯಾವ ಥರ ಇದೆ ಅಂತ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ. ಸೊ ನಾನೇನು ಲೂಸ್ ಹೇರ್ ಬಿಟ್ಕೋತಾ ಇಲ್ಲ, ನಾರ್ಮಲಿ ರಬ್ಬರ್ ಬ್ಯಾಂಡ್ ಹಾಕೋತಾ ಇದ್ದೀನಿ. ಯಾಕೆಂದರೆ ಸೆಕೆ ಇರೋದ್ರಿಂದ ನನಗೆ ಅಲ್ಲಿ ಶಾಪ್ ಮಾಡೋದಕ್ಕೂ ಅನ್ಕಂಫರ್ಟಬಲ್ ಇರಬೇಕು ಅನ್ನೋಕ್ಕೋಸ್ಕರ ನಾನು ಈ ಥರ ಜಡೆ ಹಾಕೋತಾ ಇದು ಅಂದರೆ ಜುಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ರೆಡಿ ಆಯಿತು. ಸೊ ಈಗ ನಂದು ಏನು ಅಂದರೆ ಗ್ರೀನ್ ಟೀ ಮಾಡೋ ಟೈಮ್. ಸೊ ನನ್ನ ಹಸ್ಬೆಂಡ್ ಪೂಜೆ ಎಲ್ಲ ಮಾಡಾಗಿದೆ, ಅವ್ರು ಬಂದು ಇವಾಗ ಗ್ರೀನ್ ಟೀ ಬೇಕು ಅಂತ ಅಂದರು. ಅದಕ್ಕೋಸ್ಕರ ನಾನು ಗ್ರೀನ್ ಟೀ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಈ ಥರ ಇದೆ ನನ್ನ ಔಟ್ಲುಕ್ಕು. ಸೊ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ.
ಸೊ ಇವಾಗ ನಾನು ಗ್ರೀನ್ ಟೀ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಏನಿಲ್ಲ, ತುಂಬಾ ಸಿಂಪಲ್ ಗ್ರೀನ್ ಟೀ ಮಾಡೋದು. 1 ಕಪ್ಪಷ್ಟು ನಾವು ವಾಟರ್ ತೊಗೋಬೇಕು. ನಾವೆಷ್ಟು ಗ್ರೀನ್ ಟೀ ಕುಡಿತೀವೋ ಅಷ್ಟು ಮೆಜರ್ಮೆಂಟು ತೊಗೋಬೇಕು. ಅದಾದಮೇಲೆ ಗ್ರೀನ್ ಟೀ ಅಂದರೆ ನಾನು ಡಿಪ್ ಮಾಡೋದು ಬರುತ್ತಲ್ಲ, ನಾನು ಆ ಥರ ಯೂಸ್ ಮಾಡ್ತಾ ಇಲ್ಲ. ನಾರ್ಮಲಿ ಈಗ ಸೊಪ್ಪು ಬರುತ್ತಲ್ಲ, ಅಂದರೆ ಗ್ರೀನ್ ಟೀ ಪೌಡರ್ ಥರ, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು 1 ಟೇಬಲ್ ಸ್ಪೂನಷ್ಟು ನಾನು ಅದನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಚೆನ್ನಾಗಿ ಎಷ್ಟು ಅದು ಕುದಿಯುತ್ತೋ ಅಷ್ಟು ಚೆನ್ನಾಗಿ ನಮಗೆ ಗ್ರೀನ್ ಟೀ ಚೆನ್ನಾಗಾಗುತ್ತೆ. ಅದಾದಮೇಲೆ ಅದ್ರ ಜೊತೆಗೆ ಲೆಮನ್ ಹಿಂಡಿದ್ದೆ ನಾನು, 1 ಲೆಮನ್ ತೊಗೊಂಡಿದ್ದೆ. ಅದಾದಮೇಲೆ ಕುದಿಸ್ಕೊಂಡಿರೋದನ್ನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಹನಿ ಹಾಕೋತೀನಿ, ಜೇನುತುಪ್ಪ. ಒಬ್ಬೊಬ್ಬರು ಜೇನುತುಪ್ಪ ಇಲ್ಲದೇ ಹಾಗೇ ಕುಡಿತಾರೆ, ತುಂಬಾ ಒಳ್ಳೆಯದು. ಸೊ ಇದು ಒಂದು ಸ್ವಲ್ಪ ಅಷ್ಟು ಟೇಸ್ಟ್ ಇರಲ್ಲ ಅಂದ್ಬಿಟ್ಟು ಜೇನುತುಪ್ಪ ಯೂಸ್ ಮಾಡ್ತಾರೆ. ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ತೀನಿ. ನೀವು ಹಾಗೆ ಕುಡಿದ್ರು ಕುಡಿಬೋದು, ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಆ್ಯಂಡ್ ವೆಯ್ಟ್ ಲಾಸಿಗೆಲ್ಲ ತುಂಬಾ ಒಳ್ಳೆ ಯೂಸ್ಫುಲ್ ಇದೆ. ಸೊ ನೀವು ಟ್ರೈ ಮಾಡಿ.
ಸೊ ಇವಾಗ ನಾವು ಎಲ್ಲ ರೆಡಿ ಆಯಿತು. ಸೊ ಇವಾಗ ಗ್ರೀನ್ ಟೀ ಕುಡಿತಾ ಇದ್ದಾರೆ. ಗ್ರೀನ್ ಟೀ ಕುಡಿದ ತಕ್ಷಣ ಹೋಗ್ತೀವಿ. ಸೊ ಇದೊಂದು ಹೊಸ ಹೆಲ್ಮೆಟ್ ತೊಗೊಂಡಿದ್ದೆ, ನೋಡ್ತಾ ಇರ್ಬೋದು, ಪಿಂಕ್ ಕಲರಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಮೈಸೂರಿನಲ್ಲಿ. ಸೊ ಚೆನ್ನಾಗಿದೆ ಅಲ್ವಾ? ಸೊ ನನಗೆ ತುಂಬ ಇಷ್ಟ ಆಯಿತು ಈ ಕಲರು. ಸೊ ವೇಗ ಕಂಪ್ನಿದು ಬ್ರ್ಯಾಂಡೆಡ್ ಇದು. ಸೊ ಆ ಇದರಲ್ಲಿ ತೊಗೊಂಡಿದ್ದು, ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ. ಸೊ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ ಏನೇ ಆದ್ರೂ. ಸೊ ನಾವು ಲೋಕಲ್ ತೊಗೊಂಡು, ಸೊ ತಲೆ ಮೇನ್ ತುಂಬಾ ಇಂಪಾರ್ಟೆಂಟು ಯಾರಿಗೇ ಆಗಲಿ. ಸೊ ಅದಕ್ಕೋಸ್ಕರ ಇದಕ್ಕೆಲ್ಲ ನಾವು ಕಡಿಮೆ ಬಜೆಟ್ ತೊಗೊಂಡು ನಮ್ಮ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಳೋದು ಬೇಡ. ಸೊ ಒಳ್ಳೆ ಕ್ವಾಲಿಟಿದು ಒಳ್ಳೆ ಬಜೆಟಲ್ಲಿ ತೊಗೊಳ್ಳಿ. ಸೊ ಒಂದ್ಸರಿ ಇನ್ವೆಸ್ಟ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಯಾವುದೇ ರೀತಿ ಒಡೆಯೋದಾಗಲಿ ಏನಿಲ್ಲ, ತುಂಬಾ ಗಟ್ಟಿ ಇದೆ ಆ್ಯಂಡ್ ಕ್ವಾಲಿಟಿ ಇದೆ. ಸೊ ಇವಾಗ ಹೋಗೋಣ ಬನ್ನಿ. ಸೊ ಇವಾಗ ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ.
ಸೊ ಇದು ನನ್ನ ಹೊಸ ಸ್ಲಿಪ್ಪರ್. ಇವಾಗ ಅಷ್ಟೇ ತೊಗೊಂಡಿದ್ದು ನಾನು, ಅದು ಒಂದು 2-3 ಡೇಸ್ ಆಯ್ತು ಅಷ್ಟೇ. ಸೊ ಡೈಲಿ ವೇರ್ಗೆ ಆ್ಯಂಡ್ ಆಫೀಸ್ ಆ್ಯಂಡ್ ವರ್ಕ್ ಇದಕ್ಕೆ ಹಾಕೊಂಡು ಹೋಗೋಕ್ಕೆ ಅಂತ ತೊಗೊಂಡಿದ್ದು. ಸೊ ಇವಾಗೆಲ್ಲ ರೆಡಿ ಆಯಿತು, ಹೋಗ್ತಾ ಇದ್ದೀವಿ. ಸೊ ನಿಮಗೆ ರೂಟ್ ಅಂದರೆ ನಾನು ಲೊಕೇಶನ್ನು ಶೇರ್ ಮಾಡ್ತೀನಿ ಆ್ಯಂಡ್ ಶಾಪ್ ನೇಮು ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ಏನಾದ್ರು ಡೌಟ್ ಕನ್ಫ್ಯೂಸ್ ಆಯಿತು ಅನ್ನೋರಿಗೆ ನಾವು ಈಗ ಹೋಗೋ ರೂಟ್ ನಿಮಗೆ ಯಾವ ಥರ ಹೇಗೆ ಇರುತ್ತೆ ಅನ್ನೋದು ನಾನು ಮೇನ್ ಮೇನ್ ರೂಟ್ನ ಹೇಳ್ಬಿಟ್ಟು ಹೋಗ್ತೀನಿ. ಸೊ ನಿಮ್ಗೆ ಅದು ಇನ್ನೂ ಈಸಿಯಾಗಿ ಗೊತ್ತಾಗುತ್ತೆ. ಸೊ that ನಿಮಗೆ ಅದು ಹೋಗೋದಕ್ಕೂ ಅಂದರೆ ಐಡಿಯಾ ಇರುತ್ತೆ, ಪ್ಲಸ್ ನೀವು ಈಸಿ ಮೆಥಡಲ್ಲಿ ಯಾವ ರೋಡಲ್ಲಿ ಹೋಗ್ಬೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಆ ಇದರಲ್ಲಿ ನಾನು ನಿಮಗೆ ಈಗ ಲೊಕೇಶನ್ನ ತೋರಿಸ್ತೀನಿ. ನಮ್ಮನೆಯಿಂದ ಕೆಂಗೇರಿಗೆ 30 ಕಿಲೋಮೀಟರ್. ಸೊ ಟ್ರಾಫಿಕ್ ಎಲ್ಲ ಇತ್ತು ಅಂದರೆ ಮಿನಿಮಮ್ ನಿಮಗೆ 45 ಮಿನಿಟ್ಸ್ ಆದರೂ ಬೇಕೇ ಬೇಕು. ಸೊ ನಮಗೆ ಆಯಿತು 45 ಮಿನಿಟ್ಸ್ ಆಯಿತು, ಏಕೆಂದರೆ ಟ್ರಾಫಿಕ್ ಇರೋದ್ರಿಂದ, ಸ್ವಲ್ಪ ನಾವು ಸಂಜೆ ಹೋಗ್ತಿರೋದ್ರಿಂದ ಹೆವಿ ಟ್ರಾಫಿಕ್ ಇತ್ತು. ಸೊ ತುಂಬ ಬೇಜಾರಾಗೋಯ್ತು. ಈ ಥರ ಟ್ರಾಫಿಕ್ ಇದ್ಬಿಟ್ಟರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ, ಅಲ್ಲೇ ಟೈಮ್ ಹೋಗ್ಬಿಡುತ್ತೆ. ಮತ್ತೇನು ಪೆಂಡಿಂಗ್ ಉಳ್ಕೊಂಬಿಡುತ್ತೆ ಎಲ್ಲ ವರ್ಕ್ಗಳು, ಅದೊಂದು ಬೇಜಾರು ಅಷ್ಟೇ ಇಲ್ಲಿ. ಸೊ ಒಂದು ಟ್ರಾಫಿಕ್ ಆಯಿತು ಅಂದರೆ ಇನ್ನೊಂದು ಟ್ರಾಫಿಕ್ ಸಿಗುತ್ತೆ. ಸೊ ಆ ಥರ ಬೇಜಾರಾಗುತ್ತೆ, ಹೋಗೋ ತನಕನೂ ತುಂಬಾ ಬೇಜಾರಾಗುತ್ತೆ. ಎಷ್ಟು ರೆಡ್ ಇದೆ ನೋಡ್ತಾ ಇರ್ಬೋದು ನೀವು ಮ್ಯಾಪಲ್ಲಿ. ಸೊ ಅಷ್ಟು ಉದ್ದಕ್ಕೂ ಟ್ರಾಫಿಕ್ ಇತ್ತು. ಸೊ ಒಂದು ಗಾಡಿ ಆಗಿರೋದಕ್ಕೆ ಸ್ವಲ್ಪ ಹಾಗೆ ಹೀಗೆ ಸಂಧಿ ಸಂದಿಲೆಲ್ಲ ಹೋದ್ವಿ. ಬಟ್ ಕಾರು ಈ ಥರ ದೊಡ್ಡ ದೊಡ್ಡದಾಯಿತು ಅಂದರೆ ತುಂಬ ಕಷ್ಟ, ಅಲ್ಲೇ ಸ್ಟಾಪ್ ಆಗಬೇಕಾಗುತ್ತೆ. ಸೊ ಈಗ ನಾವು RR ನಗರಕ್ಕೆ ಬಂದ್ವಿ, ರಾಜರಾಜೇಶ್ವರಿ ನಗರ. ನಿಮಗೆ ಇವಾಗ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಈಗ ನೀವು ಈ RR ನಗರಕ್ಕೆ ಬಂದರೆ ಸಾಕು, ನಿಮಗೆ ಯಾವ ಕಡೆ ಹೋಗಬೇಕು ಅನ್ನೋದು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಈ ರೂಟಲ್ಲಿ ನಾನು ಹೇಳ್ತೀನಿ ಯಾವ ರೀತಿ ಅಂತ. ನೀವು ಹಾಗೆ ವಿಡಿಯೋ ಕಂಟಿನ್ಯೂಸ್ ನೋಡ್ತಾ ಹೋಗಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ರೋಡ್ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನೀವು ಕಂಟಿನ್ಯೂ ನೋಡ್ಕೊಂಡು ಹೋಗಿ. ಈಗ ಗೋಪಾಲನ್ ಮಾಲ್ ಬಂದಿದೆ. ಸೊ ಈ ಮಾಲ್ ನಾರ್ಮಲಿ ನಿಮಗೊಂದು ಕ್ಲೂ ಸಿಗಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಕನ್ಫ್ಯೂಸ್ ಆಗೋದು ಬೇಡ ಅಲ್ವಾ, ಅದಕ್ಕೋಸ್ಕರ ನಿಮಗೆ ಏನೇನು ಇಲ್ಲಿ ನೋಡ್ಬೋದು ಅನ್ನೋದನ್ನು ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೋಡಿಕೊಂಡ್ರೆ ನೀವು ಈಸಿಯಾಗಿ ಆ ಶಾಪಿಗೆ ಹೋಗ್ಬೋದು ಆರಾಮಾಗಿ. ಇವಾಗ ನಾವು ಜ್ಞಾನ ಭಾರತಿಗೆ ಬಂದ್ವಿ. ಸೊ ಜ್ಞಾನ ಭಾರತಿಯಿಂದ ಇನ್ನು ಸ್ವಲ್ಪ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ, ಆ ಸೈಡ್ ಟ್ರಾಫಿಕ್ ಇತ್ತು ಸ್ವಲ್ಪ, ನಮ್ಮ ಸೈಡ್ ಟ್ರಾಫಿಕ್ ಇರಲಿಲ್ಲ. ಸೊ ಬಚಾವಾದ್ವಿ. ಸೊ ಅದಾದಮೇಲೆ ಕ್ಲೈಮೇಟ್ ಅಷ್ಟೇ ತುಂಬ ಚೆನ್ನಾಗಿ, ಸ್ವಲ್ಪ ಬಿಸಿಲು ಕಡಿಮೆ ಆಗಿತ್ತು. ಅದರಿಂದ ಸ್ವಲ್ಪ ನಮಗೆ ಹೋಗೋದಕ್ಕೆ ಚೆನ್ನಾಗಿ ಅನ್ನಿಸ್ತು. ಸ್ವಲ್ಪ ಲೈಟ್ ಬಿಸಿಲು ಆ್ಯಂಡ್ ಲೈಟಾಗಿ ವೆದರು ಸ್ವಲ್ಪ ತಣ್ಣಗಿತ್ತು. ಸ್ವಲ್ಪ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವೆದರ್ ಅಂತ. ಒಂಥರ ಆ ಟ್ರಾಫಿಕ್ಕಿಂದ ಇದನ್ನು ನೋಡಿದ ತಕ್ಷಣ ಸ್ವಲ್ಪ ಖುಷಿ ಆಯಿತು, ಓಕೆ ಚೆನ್ನಾಗಿದೆ ಅಲ್ವಾ ಅಂತಂದ್ಬಿಟ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ರೆಡ್ ರೆಡ್ ಆಗಿ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ಮತ್ತೆ ಅಗೇನ್ ಟ್ರಾಫಿಕ್ ಸಿಗಾಕೊಂಡ್ವಿ. ಇಲ್ಲಿ ಏನು ಅಂತ ಅಂದರೆ ಒಂದು ಲಾರಿ ಸ್ಟಕ್ಕಾಗಿ ನಿಂತ್ಕೊಂಡ್ಬಿಟ್ಟಿತ್ತು. ಸೊ ಅದು ಮೂವ್ ಆಗ್ತಾ ಇರಲಿಲ್ಲ. ಸೊ ಆಮೇಲೆ ಅದನ್ನ ಸೈಡಿಗೆ ಇದು ಮಾಡಿ ಆಮೇಲೆ ನಾವು ಹೋಗೋದಾಯಿತು. ತುಂಬಾ ಬೇಜಾರಾಗ್ಬಿಡುತ್ತೆ ಈ ಥರ ಟ್ರಾಫಿಕ್ ಇದ್ದರೆ. ನೆಕ್ಸ್ಟು ಕೆಂಗೇರಿ ಬಂತು ನೋಡಿ. ಸೊ ಕೆಂಗೇರಿಯಿಂದ ಆನಿಯಾ ಎಂಟರ್ಪ್ರೈಸಸ್ ತುಂಬಾ ಹತ್ರ ಇದೆ, ಆರಾಮಾಗಿ ಬರ್ಬೋದು ನೀವು. ಸೊ ಇವಾಗ ಇಲ್ಲಿ ಯಾವ್ಯಾವ ಥರ ನಮಗೆ ಮೆಟೀರಿಯಲ್ ಸಿಗುತ್ತೆ, ಪ್ರಾಡಕ್ಟ್ ಸಿಗುತ್ತೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗ್ಬೋದು. ಇದು ಎಂಟ್ರೆನ್ಸು, ಬಿಲ್ ಕೌಂಟರು. ಆ್ಯಂಡ್ ಇಲ್ಲಿ ಏನು ಅಂದರೆ ನಿಮಗೆ 50 to 80% discount ಇದೆ, ಅವೈಲಬಲ್ ಇದೆ. ನೀವು ನೋಡಿ ಮಾಡಿ ತೊಗೋಬೇಕು ಗೈಸ್. ಸೊ ಹೇಗೆ ಬೇಕಾಗೆ ಚೆನ್ನಾಗಿದೆ ಅಂತ ತೊಗೊಳ್ಳೋದಲ್ಲ, ಚೆಕ್ ಮಾಡಿ ನೋಡಿ ಮಾಡಿ ತೊಗೊಳ್ಳಿ. ಏಕೆಂದರೆ ಅಷ್ಟು ಪ್ರೈಸ್ ಕಡಿಮೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಅಂದರೆ ಏನೋ ಒಂದು ಡ್ಯಾಮೇಜ್ ಇರುತ್ತೆ ಅನ್ನೋ ಅರ್ಥ. ಸೊ ಅದಕ್ಕೋಸ್ಕರ ನೋಡಿ ಮಾಡಿ ತೊಗೊಳ್ಳಿ. ಒಂದೊಂದು ಚೆನ್ನಾಗಿರೋದು ತುಂಬಾ ಚೆನ್ನಾಗಿರೋದು ಇದೆ, ಒಂದೊಂದು ಚೆನ್ನಾಗಿಲ್ಲದೆ ಇರೋದು ಇದೆ. ನಮ್ಮ ಕೈಲಿದೆ, ನಾವು ಹೇಗೆ ದುಡ್ಡು ಕೊಟ್ಟು ತೊಗೋತೀವೋ ಹಾಗೆ ಪ್ರಾಡಕ್ಟು ಚೆನ್ನಾಗಿ ನೋಡಿ ತೊಗೋಬೇಕು. ನಮ್ಗೆ ಅಷ್ಟೇ ಪೇಷನ್ಸ್ ಇರಬೇಕು, ತಾಳ್ಮೆಯಿಂದ ನಾವು ನೋಡಿ ತೊಗೋಬೇಕು. ಡ್ರೆಸ್ ಅಂತ ಹೇಳಕ್ಕೆ ಬಂದರೆ ನಂಗೆ ಡ್ರೆಸ್ ಇಷ್ಟ ಆಗಲಿಲ್ಲ ಯಾವುದುವೇ, ಅಂದರೆ ಅಷ್ಟು ಕ್ವಾಲಿಟಿ ಇಲ್ಲ ಗೈಸ್. ನಾನು ಅದಕ್ಕೆ ಅದನ್ನ ನಾನು
ರೆಕಮೆಂಡ್ ಮಾಡೋಕ್ಕೆ ಹೋಗಲ್ಲ. ಡ್ರೆಸ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಬೇರೆಯವ್ರಿಗೆ ಗೊತ್ತಿಲ್ಲ. ಅದಾದಮೇಲೆ ಮಕ್ಕಳು ಪ್ರಾಡಕ್ಟ್ ಅಂತೂ ತುಂಬಾ ಚೆನ್ನಾಗಿದ್ವು, ಎಲ್ಲ ಒಂದಕ್ಕೊಂದು ಒಂದು ಚೆನ್ನಾಗಿತ್ತು. ತೊಟ್ಲಾಗಿರ್ಬೋದು, ಅವ್ರುಗಳು ಫುಡ್ಡು ಟೇಬಲ್ ಆಗಿರ್ಬೋದು, ಚೇರ್ ಆಗಿರ್ಬೋದು, ಸೊ ರಿಲ್ಯಾಕ್ಸ್ ಚೇರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ನಿಮಗೆ ಕಾಲು ಮಸಾಜ್ ಮಾಡುವಂಥ ಮಿಷಿನು. ನೀವು ಆನ್ಲೈನಲ್ಲಿ 4000 ಸಮಥಿಂಗ್ ಇದೆ, ನಾವು ಚೆಕ್ ಮಾಡಿದ್ವಿ ಅಲ್ಲಿ. ಬಟ್ ಇಲ್ಲಿ 2200 ಇತ್ತು. ತುಂಬಾ ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಈಗ ಸಮ್ಮರ್ ಆಗಿರೋದ್ರಿಂದ ಕೂಲರ್ ನಾರ್ಮಲಿ ಬೇಕೇ ಬೇಕಾಗುತ್ತೆ. ಫ್ಯಾನ್ಗಳಿನೂ ಅಷ್ಟು ಇವಾಗ ಆಗ್ತಾ ಇಲ್ಲ, ಅಷ್ಟು ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಬ್ಯಾಂಗ್ಳೂರಿನಲ್ಲಿ ಕೂಲರ್ ಅವಶ್ಯಕತೆ ಇರುತ್ತೆ ಮೇ ಬಿ. ಇಲ್ಲಿ ಕಡಿಮೆ ಪ್ರೈಸ್ ಇದೆ. ಸೊ ನೀವು ಬಂದು ವಿಸಿಟ್ ಮಾಡಿ ನೋಡಿ ತೊಗೋಬೋದು. ಎಲ್ಲ ಅಗಾರ್ ಕಂಪ್ನಿಯಿಂದನೇ ಇಲ್ಲಿ ಸಿಗುತ್ತೆ ನಿಮಗೆ. ಕಾಫಿ ಮೇಕರ್ ಇರ್ಬೋದು, ಬ್ರೆಡ್ ಮೇಕರ್ ಇರ್ಬೋದು, ರೋಸ್ಟರ್ ಇರ್ಬೋದು, ಆ್ಯಂಡ್ ವ್ಯಾಕ್ಯೂಮ್ ಕ್ಲೀನರ್ ಇರ್ಬೋದು. ಅದಾದಮೇಲೆ ನಿಮಗೆ ಐರನ್ ಬಾಕ್ಸ್, ಕೆಟಲ್ಸ್, ಎಲ್ಲ ಥರ ಪ್ರತಿಯೊಂದು ಎಲೆಕ್ಟ್ರಿಕ್ ವಸ್ತುಗಳು ತುಂಬಾ ಚೆನ್ನಾಗಿದ್ವು ಅಲ್ಲಿ. ಬಟ್ ನೋಡಿ ತೊಗೋಬೇಕು. ನಾನು ಈಗಲೇ ಹೇಳ್ತಾ ಇದ್ದೀನಿ, ತುಂಬಾ ಕೇರ್ಫುಲ್ಲಾಗಿ ನೋಡಿ ಅದನ್ನು ಚೆಕ್ ಮಾಡಿಸ್ಕೊಂಡು ತಗೊಳ್ಳಿ ದಯವಿಟ್ಟು. ಅದಾದಮೇಲೆ ಇದೇನೋ ಮಸಾಜ್ ಮಾಡೋದು ಅಂತ ಹೇಳಿದ್ರು, ನನ್ನ ಹಸ್ಬೆಂಡ್ ಓಪನ್ ಮಾಡ್ತಾ ಇದ್ದಾರೆ. ಸೊ ಎಲೆಕ್ಟ್ರಿಕಲ್ ವಸ್ತುಗಳೆಲ್ಲ ಸ್ವಲ್ಪ ನಾರ್ಮಲಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನಮಗೆ. ನೋಡಿ, ಇದೆಷ್ಟು ದೊಡ್ಡದಾಗಿದೆ ಮತ್ತು ಹೆವಿನೂ ಇತ್ತು, ಒಂಥರ ತುಂಬ ಚೆನ್ನಾಗಿತ್ತು. ಅಂದರೆ ವರ್ಕು ನಾವು ಕನೆಕ್ಷನ್ ಕೊಟ್ಟರೆ ಮೇ ಬಿ ಚೆನ್ನಾಗಿ ವರ್ಕ್ ಆಗುತ್ತೆ. ಮಸಾಜ್ ಯಾವ ಥರ ಆಗುತ್ತೆ ಅಂತ ಅದೊಂದು ಚೆಕ್ ಮಾಡಲಿಲ್ಲ ನಾವು, ಜಸ್ಟ್ ಹಾಗೆ ನೋಡಿದ್ವಿ, ವೀಡಿಯೋಗೋಸ್ಕರ ಸುಮ್ಮನೆ ಹಾಗೆ ನೋಡಿದ್ವಿ ಅಷ್ಟೇ. ಸೊ ಅದಾದಮೇಲೆ ಸ್ಲಿಪ್ಪರ್ಸ್ಗಳಿದ್ವು, ಶೂಸ್ಗಳಿದ್ವು. ಶೂಸು ಓಕೆ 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 ಅಂತ ಇತ್ತು, ಚೆನ್ನಾಗಿತ್ತು, ಪರವಾಗಿಲ್ಲ, ತೊಗೋಬೋದು. ನೋಡ್ತಾ ಇದ್ದೀರಾ, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಶೂಸ್ಗಳಿತ್ತು. ಆ್ಯಂಡ್ ಸ್ಲಿಪ್ಪರ್ಸ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಸೊ ನಾನು ಅದನ್ನ ರೆಕಮೆಂಡ್ ಮಾಡಲ್ಲ, ಅಷ್ಟೊಂದೇನು ಕ್ವಾಲಿಟಿ ಇರಲಿಲ್ಲ. ಆ್ಯಂಡ್ ಇದು ನೋಡ್ಬೋದು, ಐರನ್ ಬಾಕ್ಸು ಎಷ್ಟು ಚೆನ್ನಾಗಿತ್ತು ಗೈಸ್. ಇದು ನೀವು ಆನ್ಲೈನಲ್ಲಿ ನಿಮಗೆ ತುಂಬಾ ಕಾಸ್ಟ್ ಬೀಳುತ್ತೆ, ಬಟ್ ಇಲ್ಲೆಲ್ಲ ನಿಮ್ಗೆ ಆಫರಲ್ಲಿ ಪ್ರೈಸೆಲ್ಲ ಸಿಗ್ತಾ, ಆಫ್ ರೇಟಿಗೆಲ್ಲ ಸಿಕ್ಬಿಡುತ್ತೆ ಇಲ್ಲಿ. ಆ್ಯಂಡ್ ನಮಗೆ ಬೇಕಾಗಿದ್ದು ಏರ್ ಫ್ರೈಯರ್ ಅವನ್. ಸೊ ಇದನ್ನು ಚೆಕ್ ಮಾಡ್ತಾ ಇದ್ವಿ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ. 5 ಇತ್ತು, 7000 ಇತ್ತು, ಇಲ್ಲ 9000 ಎಲ್ಲ ಇತ್ತು. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ, ಯಾವ್ದು ಚೆನ್ನಾಗಿದೆ, ಫ್ಯೂಚರ್ನಲ್ಲೂ ನಮಗೆ ಅದು ಯೂಸ್ ಆಗಬೇಕು ಅನ್ನೋದನ್ನೆಲ್ಲ ನೋಡ್ತಾ ಇದ್ವಿ. ಆ್ಯಂಡ್ ವುಡನ್ ತೊಟ್ಲುಗಳೆಲ್ಲ ಇತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಗೈಸ್, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಆನ್ಲೈನಲ್ಲಿ ನಿಮಗೆ 17,000 ಆ ಥರ ಇದೆ. ಇಲ್ಲಿ ನಿಮ್ಗೆ ಅರೌಂಡ್ ಕಡಿಮೆ ಆಗ್ಬೋದು, ಬಟ್ ಪ್ರೈಸ್ ಕೇಳಲಿಲ್ಲ ನಾನು. ಸೊ ನೀವು ಹೋಗಬೇಕು ಅಂದರೆ ಹೋಗಿ ಬೇಕಾದ್ರೆ ಪ್ರೈಸ್ ಡೀಟೇಲ್ಸ್ ಕೇಳ್ಕೊಬೋದು. ಅದಾದಮೇಲೆ ನಾವೊಂದು ಡೆಮೋ ತೋರಿಸಿ ಅಂತ ಅಂದ್ಬಿಟ್ಟು ಡೆಮೋ ತೋರಿಸ್ತಾ ಇದ್ದಾರೆ, ನೋಡ್ತಾ ಇದ್ವಿ ಯಾವ್ದು ಬೆಸ್ಟ್ ಇದೆ, ಯಾವ ಕ್ವಾಲಿಟಿ ಚೆನ್ನಾಗಿದೆ, ಮತ್ತು ಹೇಗೆ ವರ್ಕ್ ಆಗುತ್ತೆ, ಮತ್ತು ಆಲ್ ಇನ್ ಒನ್ ಇದೆಯಾ ಅನ್ನೋದೆಲ್ಲ ಚೆಕ್ ಮಾಡ್ತಿದ್ವಿ. ಕೇಕು, ಗ್ರಿಲ್ಲು, ಪಿಜ್ಜಾ ಆ್ಯಂಡ್ ಏನಂತಾರೆ ವೆಜಿಟೇಬಲ್ ಫ್ರೈ ಮಾಡೋದಿರ್ಬೋದು, ಅದಾದಮೇಲೆ ಪನ್ನೀರು ತಿಕ್ಕ ಮಾಡೋದಿರ್ಬೋದು. ಸೊ ಕಂಪ್ಲೀಟ್ ಓವರ್ ಆಲ್ ಇತ್ತು ಅಂತ ಹೇಳಿದ್ರು ನಮಗೆ. ಸೊ ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದೀವಿ ಯಾವ ಥರ ಹೇಗೆ ಇದೆ ಅಂತ. ಇದು ಮ್ಯಾನುವಲ್ಲು ಪ್ಲಸ್ ಆಟೋಮೆಟಿಕ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಎಲ್ಲ ನೋಡ್ತಾ ಇದ್ವಿ.
ಒಂದು ಕಡೆ ವರ್ತ್ ಅಂತ ಅನ್ನಿಸ್ತು, ಇನ್ನೊಂದು ಕಡೆ ಆಮೇಲೆ ಮನೆಗೆ ಹೋದಾಗ ಇದಾಗ್ಬಿಟ್ರೆ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಏನು ಮಾಡೋದು ಅಂತೆಲ್ಲ ಅನ್ನಿಸ್ತಾ ಇತ್ತು ನಮಗೆ. ಸೊ ಅವ್ರು ಹೇಳಿದ್ರು ನಮಗೆ 3 ಡೇಸ್ ನೀವು ವರ್ಕ್ ಮಾಡಿ ಕುಕ್ ಮಾಡಿ ಏನಾದ್ರು ಕೆಟ್ಟೋಯ್ತು ಅಂದರೆ ರಿಪ್ಲೇಸ್ ಮಾಡ್ಕೊತೀವಿ, ಇಲ್ಲಾಂದರೆ 2 ಇಯರ್ಸ್ ತನಕ ವ್ಯಾರಂಟಿ ಇದೆ ಇರುತ್ತೆ, ಯೂಸ್ ಆಗುತ್ತೆ ಅಂತ ಹೇಳಿದ್ರು. ಯಾವುದೇ ರೀತಿದು ಕಂಪ್ನಿ ವಾರಂಟಿ ಕಾರ್ಡ್ ನಮಗೆ ಕೊಡೋದಿಲ್ಲ. ಸೊ ಏಕೆಂದರೆ ಆಫ್ ರೇಟಲ್ಲಿ ಕೊಡ್ತಿರೋದ್ರಿಂದ ನಮಗೆ ಅದು ಯಾವುದೂ ಅವೈಲಬಲ್ ಸಿಗೋದಿಲ್ಲ ಗೈಸ್, ಈಗಲೇ ಹೇಳಿದ್ದೀನಿ. ಆ್ಯಂಡ್ ಎಲ್ಲ ಡೆಮೋ ನೋಡಿದ್ವಿ. ಆ್ಯಂಡ್ ನಮಗೆ ತುಂಬಾ ಲೇಟಾಗೋಯ್ತು. ಅರೌಂಡ್ ನಮ್ಮದು ಹೊರಗೆ ಬಂದಿದ್ದೆ ನಾವು 8:30 ಅಂತ ಹೇಳ್ಬೋದು, ಅಷ್ಟೊಂದು ಲೇಟಾಗಿ ಹೋಗಿತ್ತು ನಮಗೆ. ಸೊ ತುಂಬಾ ನನ್ನ ಹಸ್ಬೆಂಡ್ ನೋಡಿ ಚೆಕ್ ಮಾಡಿ ಯಾವುದು ಬೆಸ್ಟ್, ಯಾವುದು ಓಕೆ, ಯಾವ್ದು ಬೇಡ ಎಲ್ಲನೂ ಚೆಕ್ ಮಾಡಿ ಮಾಡಿ ಪೇಷನ್ಸಿಂದ ನೋಡಿ ತೊಗೋತಾಯಿದ್ರು. ಬಟ್ ನನಗಂತೂ ಅಷ್ಟರಲ್ಲಿ ಹಸ್ವಾಗ್ಬಿಟ್ಟಿತ್ತು, ನನ್ನ ಕೈಲಿ ಆಗ್ತಾನೆ ಇರಲಿಲ್ಲ, ಕುತ್ಕೊಬಿಟ್ಟಿದ್ದೆ. ಸೊ ನನ್ನ ಹಸ್ಬೆಂಡ್ ಎಲ್ಲ ಚೆಕ್ ಮಾಡಿ ನೋಡ್ಕೋತಾ ಇದ್ರು. ಅದಾದಮೇಲೆ ತುಂಬ ಅಂದರೆ ತುಂಬ ಲೇಟಾಗಿ ಹೋಗಿತ್ತು ಗೈಸ್, ಸಿಕ್ಕಾಪಟ್ಟೆ ಲೇಟಾಗಿ ಹೋಗಿತ್ತು. ಸೊ ನೋಡಿದ್ವಿ, ಆಟೋಮೆಟಿಕ್ ಎಲ್ಲ ಅದೇ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಸೊ ನಾವು ಯಾವ್ದು ತೊಗೊಂಡ್ವಿ ಯಾವ್ದು ಬಿಟ್ವಿ ತೊಗೊಳ್ಳೇ ಇಲ್ವಾ ಅದೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ತುಂಬ ಲೇಟಾಗಿ ಹೋಗಿರೋದ್ರಿಂದ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಫಸ್ಟು ನಾನು ಮಾಡಿದ್ದೆ ಮುದ್ದೆಗೆ ಇಟ್ಬಿಟ್ಟೆ ನನ್ನ ಹಸ್ಬೆಂಡ್ಗೆ. ಸೊ ಮುದ್ದೆಗಿಟ್ಟೆ. ಅದಾದಮೇಲೆ ಚಿಕನ್ ಸಾಂಬಾರಿತ್ತು. ಆ್ಯಕ್ಚುಲಿ ನಾನು ಸಾಟರ್ಡೆ ಚಿಕನ್ ಸಾಂಬಾರು ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವ್ರಿಗೆ ಮಾತ್ರ ಇತ್ತು. ಆ್ಯಂಡ್ ನಾನು ಮಾರ್ನಿಂಗು ಲಂಚಿಗೆ ಅಂತ ಮೂಲಂಗಿ ಬೇಳೆ ಸಾರು ಮಾಡಿದ್ದೆ. ಸೊ ಅದೇ ಸಾಂಬಾರಿತ್ತು, ಅದನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಅನ್ನನೂ ಇತ್ತು ನನಗೆ. ಅನ್ನ ಇದ್ದಿದ್ದರಿಂದ ನಾನು ನೀನು ಊಟ ಮಾಡ್ಕೊಬಿಡು, ನನಗೆ ಇನ್ನೂ 15 ಮಿನಿಟ್ಸ್ ಬೇಕಲ್ಲ ಮುದ್ದೆ ಆಗೋದಕ್ಕೆ, ನಾನು ಆಮೇಲೆ ಊಟ ಮಾಡ್ಕೋತೀನಿ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನು ಇವಾಗ ಅದಕ್ಕೋಸ್ಕರ ಸೈಡಿಗೆ ಹಪ್ಳ, 2 ಹಪ್ಳನ ಸುಟ್ಕೊಂಡೆ. ಸೊ ಅದಾದಮೇಲೆ ಹಪ್ಪಳ ಸುಟ್ಕೊಂಡು ಊಟಕ್ಕೆ ಇದು ಮಾಡಿಕೊಂಡೆ. ತುಂಬ ಹಸ್ವಾಗೋಗಿತ್ತು ನನಗೆ, ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಇವಾಗ ಸಿಕ್ಕಾಪಟ್ಟೆ ಹಸ್ವಾಗುತ್ತೆ ನನಗೆ. ಸೊ ಇಷ್ಟೇ ಈ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ. So thank you.